ಹಾರ್ಟ್ ಅಟ್ಯಾಕ್ ಅಂದ್ರೆ ಏನು?
ಹಾಕ್ತೀನಿ.
ಹಾರ್ಟ್ ಅಟ್ಯಾಕ್ ಆದ ಕೂಡಲೇ
ಎಲ್ಲರೂ ವಿಡಿಯೋ ಮಾಡ್ತಾ ಇದ್ರು, ಒಂದು ಬರ್ತಾ ಇಲ್ಲ ಅದಕ್ಕೆ.
ಎಲ್ಲರೂ ಆ ಟ್ಯಾಬ್ಲೆಟ್ ಹತ್ರ
ಹಾಕ್ತೀನಿ ಬಿಡಿ.
ಇಲ್ಲ, ಅಲ್ಲೆಲ್ಲ ಹಾಕಿದ್ದಾರೆ ಎಷ್ಟೊಂದು.
ಆ ಟ್ಯಾಬ್ಲೆಟ್ ನುಂಗ್ತಾನೆ, ನೀರು ಕುಡಿತಾನೆ. ಅಷ್ಟು ಬೇಗ ಏನಾಗುತ್ತೆ? ರಕ್ತನಾಳಗಳಲ್ಲಿ ಸಂಗ್ರಹ ಆಗಿರೋ ಕೊಬ್ಬಿನ ಕಾರಣದಿಂದ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಲ್ಲ, ಹೃದಯಕ್ಕೂ ಬೇಕಾದಷ್ಟು ಸಿಗೋದಿಲ್ಲ. ಅದಕ್ಕೆ ಹೃದಯ ಕೆಲಸ ಮಾಡೋದು ನಿಲ್ಲಿಸುತ್ತೆ. ಹಾರ್ಟ್ ಅಟ್ಯಾಕ್, ಹಾರ್ಟ್ ಫೇಲ್ಯೂರ್ ಅಂತ ಹೇಳ್ಬಿಡ್ತಾರೆ. ಇದು ಚೆನ್ನಾಗಿದ್ರಲ್ಲ ಶ್ರೀನಿವಾಸ ಮೂರ್ತಿಗಳು ಹೋಗ್ಬಿಟ್ರಲ್ಲ. ಇಲ್ಲ ಕಣೆ. ಅದು ಹೇಳಿದ್ರೆ ಆಯಸ್ ಜಾಸ್ತಿ ಆಗುತ್ತೆ. ಅದಕ್ಕೆ ಯಾಕಾಗುತ್ತೆ ಅಂದರೆ ಹೀಗಾಗುತ್ತೆ. ಆಗ ನಾವೇನು ಮಾಡ್ತೀವಿ, ಗಾಬರಿಯಾಗಿ ಡಾಕ್ಟರ್ ಫೋನ್ ಮಾಡೋದು, ಇದು ಮಾಡ್ತೀವಿ. ಮೊದಲೇನು ಮಾಡಬೇಕು, ಅವ್ರ ಹೃದಯದ ಮೇಲೆ ಒತ್ತಡ ಕೊಟ್ಟು ಹಾರ್ಟನ್ನು ಚಾಲು ಮಾಡಬೇಕು. ಚಳಿಗಾಲದಲ್ಲಿ ಮೆಣಸಿನ್ಕಾಯಿ ಬೋಂಡ ತಿನ್ನಬೇಕು ಅಂತ ಯಾಕೆ ಅನಿಸುತ್ತೆ? ಮೆಣಸಿನ್ಕಾಯಿ ರಕ್ತನ ತೆಳ್ಳಗೆ ಮಾಡುತ್ತೆ. ಚಳಿಗಾಲದಲ್ಲಿ ರಕ್ತ ದಪ್ಪ ಆಗುತ್ತೆ. ಅದಕ್ಕೋಸ್ಕರ ಕೆಲವರು ಊಟದಲ್ಲಿ ಮೆಣಸಿನ್ಕಾಯಿ ತಿಂದೇ ತಿಂತಾರೆ. ಯಾರು ಒಂದು ಮೆಣಸಿನ್ಕಾಯಿ ಒಂದು ದಿನದಲ್ಲಿ ತಿಂತಾರೋ ಅದು ಅವ್ರಿಗೆ ಹೃದಯದ ಸಮಸ್ಯೆ ಇರೋಲ್ಲ. ಗೊತ್ತಾಯ್ತಾ? ಅಕಸ್ಮಾತ್ ಯಾರಿಗಾರು ಆಯಿತು, ಒಂದು ಕೈ ಮೇಲೆ ಇನ್ನೊಂದು ಕೈ ಇಡಬೇಕು ನೋಡಿ ಹೀಗೆ.
ಮೆಣಸಿನ್ಕಾಯಿ
ರಕ್ತ ತೆಳ್ಳಗ.
ರಕ್ತ ತೆಳ್ಳಗಾಗುತ್ತೆ.
ಅದು ತಿನ್ನೋದು ರೊಟ್ಟಿ ಜೊತೆಗೆ ತುಂಡು ಮಾಡಿ ತಿನ್ನೋದು.
ಅದು ಹಾರ್ಟಿಗೆ ಒಳ್ಳೇದು ಅಂತ.
ಇಲ್ಲ ಅಂದ್ರೆ ಮೊಸರು ಬಜ್ಜಿಗೆ ಹಾಕ್ಕೊಡೋದು, ಸಣ್ಣ ಸಣ್ಣ ತುಂಡು ಮಾಡಿ.
ಈ ಹುಬ್ಳಿ ಧಾರವಾಡನವರು ಹಂಗಾಗಿ ತಿಂತಾರೆ.
ಹಾರ್ಟಿಗೆ ಒಳ್ಳೇದಂತೆ, ಗಟ್ಟಿ ಆಗಕ್ ಬಿಡಲ್ಲ.
ಅವರಂತೂ ಮೆಣಸಿನ್ಕಾಯಿ ಬೋಂಡ ತಿಂತಾರೆ. ಇರಲಿ,
ಮೆಣಸಿನ್ಕಾಯಿ ಬೋಂಡ ಸರ್, ಮೆಣಸಿನ್ಕಾಯಿ ತಿಂತೀವಿ.
ಹಾರ್ಟ್ಗೋಸ್ಕರ ಅದು ಬೇಕು.
ಮೆಣಸಿನ್ಕಾಯಿ ಗೊಜ್ಜು ಎಲ್ಲ ಕಮ್ಮಿ.
ಮುದ್ರೆನೂ ಹೇಳ್ತೀನಿ ನಾನು, ಹೇಳಿದ್ದೀನಿ ನಾನು. ಶಂಖ ಮುದ್ರೆ ಇರಲಿ, ನೋಡ್ಕೊಳ್ಳಿ. ಈಗ ಆಪರೇಷನ್ ನೋಡ್ಕೊಳ್ಳಿ. ಒಂದು ಕೈ ಮೇಲೆ ಇನ್ನೊಂದು ಕೈ ಇಡಬೇಕು ಹೀಗೆ.
ಲೆಫ್ಟ್ ಹ್ಯಾಂಡೇ ಕೆಳಗಡೆ.
ಹಾಂ, ಯಾವುದು ಇರಲಿ, ಏನು ತೊಂದರೆ ಇಲ್ಲ. ಇಲ್ಲಿ ಇದನ್ನು ಒತ್ತಬೇಕು.
ಪೇಷಂಟ್ ಕೊಟ್ಟಿದ್ದೀವಿ, ಅದಕ್ಕೆ ರಿಯಾಕ್ಟ್ ಇಲ್ಲ.
ಉಸಿರು ಬಿಗಿ ಹಿಡಿಬೇಡಿ.
ಏ ಸುಮ್ಮನೆ ರೀ, ಹೇಳ್ಬೇಡಿ, ಜೋರಾಗಿ ನಕ್ಬಿಡ್ತಾರೆ ಅವರು. ಸರ್ ನಗಕ್ಕಿಡಿದ್ರೆ ನಿಲ್ಸೋದೇ ಇಲ್ಲ.
ಹೊಟ್ಟೆ ಹೊಟ್ಟೆ ಹೊಟ್ಟೆ.
ಹಾಂ.
ಸೆಂಟ್ರಲ್ ಅಲ್ಲ, ಇಲ್ಲಿರುತ್ತೆ ಅದು.
ಇಲ್ಲಿರುತ್ತೆ ಇಲ್ಲಿ.
ಲೆಫ್ಟಿಂದ ಸ್ವಲ್ಪ.
ಎದೆ ಮೇಲೆ ಮಾಡಿದ್ರೆ ಅದಕ್ಕೆ ಇದು ಸಿಗುತ್ತೆ. ಹಾಂ, ಯಾಕೆಂದರೆ ನಾವು ಹೃದಯಕ್ಕೆ ಒತ್ತಡ ಕೊಡ್ತಾ ಇಲ್ಲ, ಶ್ವಾಸಕೋಶಕ್ಕೆ ಶಕ್ತಿ ಕೊಡ್ತಾ ಇಲ್ಲ. ಶ್ವಾಸಕೋಶದ ಪಂಪಿಂಗ್ ಆಯಿತು ಅಂದಾಗ ರಕ್ತ ಸಂಚಾರ ಶುರುವಾಗುತ್ತೆ. ಇದು ಶ್ವಾಸಕೋಶಕ್ಕೆ ಒತ್ತಡ ಕೊಟ್ಟಾಗ ಆಕ್ಸಿಜನ್ ಪ್ರಮಾಣ ಹೃದಯದ ತನಕ ತಕ್ಷಣ ಹೃದಯಕ್ಕೆ ತಲುಪೋದು. ಆಗ ಚಾಲು. ಗೊತ್ತಾಯ್ತಾ?
ಹಾಂ, ತೆಗಿ.
ಹಾಂ, ಹೇಳ್ರಿ ಹೇಳಿ.